ನಂದೀಶ್ ಅಂತೇಳಿ ನಮ್ಮ ಹೆಸರು. ಹಿಂದುಳಿದ ವರ್ಗಗಳ ಜಿಲ್ಲಾ ಉಪಾಧ್ಯಕ್ಷರು, ಕುಂಬಾರ ಸಮಾಜದ ತಾಲೂಕು ಅಧ್ಯಕ್ಷರು. ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ನಮ್ಮ ಸರ್ವಜ್ಞ ಜಯಂತಿ ಒಂದು ಕಾರ್ಯಕ್ರಮ ಇದೆ. ಆ ಮಹನೀಯರು ಒಂದು ಜಯಂತಿಗಾಗಿ ನಾವು ಬಂದಿದ್ದೀರಿ. ಆ ವಿಚಾರವಾಗಿ ಶೌಚಾಲಯಕ್ಕೆ ಬಂದಾಗ ಶೌಚಾಲಯದ ನೀಟ್ನೆಸ್ಸು, ಕ್ಲೀನ್ನೆಸ್ ಎಲ್ಲ ನೋಡಿದಾಗ ಹೆಚ್ಚಿನ ನೀರಿನ ಅಭಾವ ಇರೋದ್ರಿಂದ ಮುಂದಿನ ಬೇಸಿಗೆ ಬರ್ತಾ ಇದೆ. ಆ ಬೇಸಿಗೆಯಲ್ಲಿ ಫುಲ್
ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ವಂಶೋದಯ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನು ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ನೀರನ್ನೆಲ್ಲ ಪೋಲಾಗ್ತಾಯಿದೆ, ಕ್ಲೀನಿಂಗ್ ಇಲ್ಲ, ವಿಪರೀತ ಸ್ಮೆಲ್ಲು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಸ್ವಚ್ಛತೆ ಬಗ್ಗೆ ಕಾಳಜಿನೇ ಇಲ್ಲ. ಹೆಣ್ಮಕ್ಳು ಹೆಂಗೆ ಎಲ್ಲ ಬಂದವರು ಹೋದವರೆಲ್ಲ ಸ್ಮೆಲ್ಲು ಅದೆಲ್ಲ ನೋಡಿಕೊಂಡು ಸ್ವಚ್ಛತೆ ತುಂಬ ಇದಿದೆ. ಅದಕ್ಕೆ ನೋಡಿದ್ರೆ ಯಾವುದೇ ಯಾರೂ ಅದ್ರ ಬಗ್ಗೆ ಗಮನ ಹರಿಸ್ದಂಗೆ ಇಲ್ಲ. ಫುಲ್ ಎಲ್ಲ ಗಲೀಜು, ವಿಪರೀತ ಗಲೀಜಿದೆ. ಅದು ಸ್ವಚ್ಛ ಶೌಚಾಲಯಕ್ಕೆ ಒಳಗೆ ಹೋಗೋಕ್ಕೂ ಆಗೋದಿಲ್ಲ. ನೀರು ನೋಡಿದ್ರೆ ಇದು ನಿರಂತರವಾಗಿ ಪೋಲಾಗ್ತಾನೇ ಇದೆ. ಅದ್ರ ಬಗ್ಗೆ ಯಾರಿಗೂ ಕಾಳಜಿ ಇಲ್ಲ. ಜಿಲ್ಲಾಧಿಕಾರಿಗಳು ಈ ಸಭೆಗೆ ಬರ್ತಾರೆ, ಹೋಗ್ತಾರೆ, ಇದನ್ನ ಬಗ್ಗೆ ಅದನ್ನು ವಹಿಸ್ಕೊಂತಲ್ಲ. ಜಿಲ್ಲಾ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು ಅಧಿಕಾರಿಗಳಿದ್ದಾರೆ, ಅವರು ಅದ್ರ ಬಗ್ಗೆ ಕಾಳಜಿ ಇಲ್ಲ. ಹಿಂಗೆ ಮಹನೀಯರ ಜಯಂತಿಗಳು ಬಂದಾಗ ಪ್ರತಿಯೊಂದು ಜಯಂತಿ ನಡೀತಾನೇ ಇದೆ. ನಡೀತಾ ಇದ್ದಾಗ ಅದು ಖರ್ಚು ವೆಚ್ಚಕ್ಕೆ ಅದು ಏನು ಮಾಡ್ತಾರೋ ಗೊತ್ತಾಗ್ತಾಯಿಲ್ಲ. ಶೌಚಾಲಯ ಬಗ್ಗೆ ಸ್ವಲ್ಪ ಹೆಚ್ಚಿನ ಕಾಳಜಿ ಒಯ್ದು ನಮ್ಮ ಪತ್ರಿಕಾ ಮಾಧ್ಯಮದವರ ಬಗ್ಗೆ ಜವಾಬ್ದಾರಿಯನ್ನು ವಹಿಸ್ಕೊಂಡು ಅದು ಅಧಿಕಾರಿಗಳ ಗಮನಕ್ಕೆ ತಂದು ಅದ್ರ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಿ ಅದನ್ನ ಹೆಚ್ಚಿನ ಕ್ರಮ ವಹಿಸಬೇಕಾಗಿ ನಾವು ಒಂದು ಮನವಿ ಹೇಳ್ತಾ ಇದ್ದೀವಿ. ಒಳಗಡೆನೂ ಅಷ್ಟೇ ಎಲ್ಲ ತುಂಬ ಅನನುಕೂಲ ಆಗಿದೆ, ಎಲ್ಲ ತುಂಬ ಹಾಳಾಗಿದೆ. ಅಂತ ಸ್ವಚ್ಛತೆ ಕ್ಲೀನಿಂಗ್ ಬಗ್ಗೆ ಹೇಳೋರೇ ಇಲ್ಲ, ಅದು ಕ್ಲೀನಿಂಗ್ ಬಗ್ಗೆ ನೋಡೋರೇ ಇಲ್ಲ. ಅಧಿಕಾರಿಗಳು ಮುಂದ್ಗಡೆ ವೇದಿಕೆನಾಗ ಬರ್ತಾರೆ, ವೇದಿಕೆಯಿಂದ ಹಂಗೆ ಹೊರ್ಟೋಗ್ತಾರೆ. ಆ ಒಳಗಡೆ ನೋಡಿದ್ರೆ ಒಳಗಡೆ ಶೌಚಾಲಯನೂ ಸ್ವಲ್ಪ ಅದೇ ಥರ ಇದಿದೆ. ಅದು ತುಂಬ ಅನಾನುಕೂಲ. ಅಥವಾ ಮುಂದಿನ ದಿನಗಳಲ್ಲಿ ನಮ್ಮ ಅಧಿಕಾರಿಗಳು ಸ್ವಲ್ಪ ಅದ್ರ ಬಗ್ಗೆ ಗಮನ ಹರಿಸಿ ಸ್ವಲ್ಪ ನೀಟ್ನಾಗೆ ನೋಡ್ಕೊಬೇಕಾಗಿ ಒಂದು ಸ್ವಲ್ಪ ಮನವಿ. ನಾವೇ ಕೈಯಲ್ಲಿ ಹಿಡ್ಕೊಂಡು ಅದು ಆಫ್ ಮಾಡಿದ್ರು ಆಫ್ ಆಗ್ತಾಯಿಲ್ಲ, ಆನ್ ಮಾಡಿದ್ರು ಆಗ್ತಾಯಿಲ್ಲ, ನಿರಂತರವಾಗಿ ಕಂಟಿನ್ಯೂ ಆಗಿ ಹೋಗ್ತಾನೇ ಇದೆ. ಅದ್ರ ಬಗ್ಗೆ ತಾವೆಲ್ಲ ಒಂದು ಜವಾಬ್ದಾರಿಯಿಂದ ಒಂದು ನೋಡ್ಕೊಬೇಕಾಗಿ ಒಂದು ಮನವಿ ನಮ್ಮದು.